ನಿಲ್ಲದ ನಿಲ್ಲದ ಹೋರಾಟ ನಿಲ್ಲದು. ಕೆಣಕಬೇಡಿ, ಕೆಣಕಬೇಡಿ.
ಮಾಡಲೇಬೇಕು.
ವಿಚಾರನ್ನ ಗಡೀಪಾರು ಮಾಡಲೇಬೇಕು.
ಮಾಡಲೇಬೇಕು, ಮಾಡಲೇಬೇಕು, ಮಾಡಲೇಬೇಕು.
ಕಂಟಕ ಕೇಸರಿ ಪಟ್ಟಿಯ ಕಟ್ಟಿ,
ಶಕ್ತಿ ಎಂಬ ತಿಲಕವನ್ನಿಟ್ಟು,
ದೇಶವನ್ನೊಡೆಯುವ ಬಜರಂಗಿ,
ದೇಶವನ್ನೊಡೆಯುವ ಬಜರಂಗಿ.
ಎಚ್ಚರಿಕೆ, ನಿಮಗೆ ಎಚ್ಚರಿಕೆ. ಕಟ್ಟುತ್ತೇವೆ,
ಕಟ್ಟುತ್ತೇವೆ, ಕಟ್ಟುತ್ತೇವೆ.
ಕೋಮು ಸೌಹಾರ್ದತೆ ಕಟ್ಟುತ್ತೇವೆ,
ಕೋಮು ಸೌಹಾರ್ದ ಕಟ್ಟುತ್ತೇವೆ.
ಕಟ್ಟುತ್ತೇವೆ.
ನನ್ನಲ್ಲಿಲ್ಲ ಹಿಂದೂ ರಕ್ತ,
ನನ್ನಲ್ಲಿಲ್ಲ ಮುಸ್ಲಿಂ ರಕ್ತ,
ನನ್ನಲ್ಲಿಲ್ಲ ಮುಸ್ಲಿಂ ರಕ್ತ,
ನನ್ನಲ್ಲಿರುವುದು ಒಂದೇ ರಕ್ತ.
ಇವತ್ತು ಇಡೀ ದೇಶವೇ ತಲೆ ತಗ್ಗಿಸ್ತಕ್ಕಂಥ ಘಟನೆ ನಡೆದಿದೆ. ಈ ದೇಶದ ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಾಧೀಶರ ಮೇಲೆ ಒಬ್ಬ ಸನಾತನವಾದಿ, ಆ ಸನಾತನವಾದದ ತಪ್ಪು ತಿಳುವಳಿಕೆಯಿಂದ, ತನ್ನ ಸನಾತನವಾದವನ್ನು ಎಲ್ಲರ ಮೇಲೆ ಹೇರ್ತಕ್ಕಂಥ ಪ್ರಯತ್ನದಿಂದ ಆ ಸನಾತನವಾದಿ ವಕೀಲ ಇವತ್ತು ಗವಾಯಿಯವರ ಮೇಲೆ ಶೂ ಎಸೆತಕ್ಕಂಥ ಘಟನೆಯನ್ನು ಮಾಡಿದ್ದಾರೆ. ಇದು ಈ ಘಟನೆಯಿಂದ ಇಡೀ ಅದು ಗವಾಯಿಯವರಿಗೆ ಅವಮಾನ ಮಾಡಿದಂಥದ್ದು ಆಗಲಿಲ್ಲ, ಇಡೀ ದೇಶಕ್ಕೆ ಅವಮಾನ ಮಾಡಿದಂಥ ಘಟನೆ ಆಗಿದೆ. ಇದು ಗವಾಯಿಯವರನ್ನ ಕೇಂದ್ರವಾಗಿಟ್ಕೊಂಡು ಅವ್ರ ಮೇಲೆ ಶೂ ಎಸೆತಕ್ಕಂಥ ಕೆಲಸ ಮಾಡಿದರೂ ಕೂಡ ಅದು ಈ ದೇಶದ ಸಂವಿಧಾನವನ್ನು ಗಮನದಲ್ಲಿಟ್ಕೊಂಡು ಸಂವಿಧಾನದ ಮೇಲೆ ಎಸೆರ್ತಕ್ಕಂಥ ಶೂ ಅಂತಲೇ ನಾವು ಭಾವಿಸ್ಕೊಳ್ತೀವಿ. ಈ ದೇಶದ ದಲಿತರ ಮೇಲೆ ಎಸೆದಿರ್ತಕ್ಕಂಥ ಶೂ ಅಂತ ಭಾವಿಸ್ಕೊಳ್ತಾ ಇದ್ದೀವಿ. ಅಂದರೆ ಈ ಶಕ್ತಿಗಳಿಗೆ ದಲಿತರಾದಂಥವರು, ಕೆಳ ಸಮುದಾಯದವರು ಯಾರೂ ಕೂಡ ಈ ಸಂವಿಧಾನದ ಮೂಲಕ ಉನ್ನತ ಹುದ್ದೆಯನ್ನು ಅಲಂಕರಿಸಲಿಕ್ಕೆ, ಉನ್ನತ ಹುದ್ದೆಯಲ್ಲಿ ಕೂತ್ಕೊಳ್ಳಿಕ್ಕೆ ಅವ್ರ ಸಹನೆ ಆಗಲಿಕ್ಕೆ ಸಾಧ್ಯ ಇಲ್ಲ. ಅಂದರೆ ಅವ್ರು ಯಾವತ್ತೂ ಕೂಡ ಆ ಮೇಲ್ವರ್ಗದ ಸೇವೆಯನ್ನು ಮಾಡ್ಕೊಳ್ತಕ್ಕ ಇರಬೇಕು. ಆ ಮೇಲ್ವರ್ಗದವರಿಗೆ ನಿರ್ದೇಶನವನ್ನು ಕೊಡ್ತಕ್ಕಂಥ ರೀತಿ ಒಳಗಡೆ ಈ ಸಂವಿಧಾನವನ್ನು ಕೊಟ್ಟಿರುವಂಥ ಅವಕಾಶದಿಂದ ಅವರು ಉನ್ನತವಾದ ಸ್ಥಾನವನ್ನು ಪಡ್ಕೊಂಡ್ರೆ ಅದು ಅವ್ರಿಗೆ ಸಹನೆ ಆಗೋದಿಲ್ಲ ಅನ್ನುವ ಕಾರಣಗಳಿಗಾಗಿ ಇವತ್ತು ಈ ರಾಕೇಶ್ ಅನ್ನುವಂಥವನು ಗವಾಯಿ ಅವ್ರ ಮೇಲೆ, CJ ಅವ್ರ ಮೇಲೆ ಒಂದು ಶೂ ಎಸೆತಕ್ಕಂಥ ಘಟನೆಯನ್ನು ಮಾಡಿದ್ದಾನೆ. ಇದು ಅತ್ಯಂತ ಅಕ್ಷಮ್ಯವಾದಂಥ ಅಪರಾಧ ಆಗಿದ್ದು, ಈ ಅಪರಾಧವನ್ನು ಖಂಡಿಸಿ ನಾವೆಲ್ಲರೂ ಕೂಡ ಇಲ್ಲಿ ಪ್ರಗತಿಪರ ಸಂಘಟನೆಗಳು, ದಲಿತ ಸಂಘಟನೆಗಳು, ಎಲ್ಲ ಈ ಥರ ಮನಸ್ಸುಗಳು ಸೇರಿಕೊಂಡು ಇವತ್ತು ಅದನ್ನು ಪ್ರತಿಭಟಿಸಿ ಒಂದು ಪ್ರತಿಭಟನಾ ಚಳುವಳಿ ಮಾಡ್ತಾ ಇದ್ವಿ. ಭಾಳ ಮುಖ್ಯವಾಗಿ ಈ ಥರದ ಕೃತ್ಯ ಎಸಗಿರ್ತಕ್ಕಂಥ, ಅಪರಾಧ ಎಸಗಿರ್ತಕ್ಕಂಥ ಆ ರಾಕೇಶನನ್ನು ಇವತ್ತು ದೇಶದಿಂದ ಗಡಿಪಾರು ಮಾಡ್ತಕ್ಕಂಥ ಕೆಲಸ ಮಾಡಬೇಕು. ಅವನ ಆಸ್ತಿಯೆಲ್ಲ ಮುಟ್ಗೋಲು ಹಾಕ್ತಕ್ಕಂಥ ಕೆಲಸ ಮಾಡಬೇಕು. ಈ ಘಟನೆಗೆ ಆ ರಾಕೇಶ್ ಮಾತ್ರ ಹೊಣೆಗಾರ ಅಲ್ಲ, ಅವನ ಹಿಂದಿರ್ತಕ್ಕಂಥ ಈ ಥರ ಚಿಂತನೆ ಉಳತಕ್ಕಂಥ ಸಂಘಟನೆ ಕೂಡ ಅದಕ್ಕೆ ಕಾರಣ. ಅಂದರೆ ಆ RSSನೇ ಇದಕ್ಕೆ, ಈ ಘಟನೆಗೆ ಮೂಲ ಹೊಣೆಗಾರ ಸಂಘಟನೆ ಅನ್ನೋದನ್ನು ನಾವು ಗಮನಿಸ್ಕೊಳ್ಬೇಕು. ಮತ್ತು ಈ ದೇಶದ ಕೇಂದ್ರ ಸರ್ಕಾರ ಕೂಡ ಈ ಘಟನೆ ಹೊಣೆಯನ್ನು ಹೊತ್ತುಕೊಳ್ಬೇಕು ಅಂತ ಹೇಳ್ಕೊಂಡು ಒತ್ತಾಯಿಸ್ತಾ ಇದ್ದೀವಿ.
ನಾನು ಬಸವರಾಜ ಸುಳಿಬಾವಿ.
ನ್ಯಾಯಾಂಗದ ಮುಖ್ಯಸ್ಥರು ಈ ದೇಶದ ಅತ್ಯುನ್ನತ ಹುದ್ದೆ ಪ್ರಧಾನಮಂತ್ರಿ ಅಂತಕ್ಕಂಥ ನಾವು ಹೇಳ್ತೀವಿ. ಹಾಗೇನೆ ನ್ಯಾಯಾಂಗದ ಪ್ರಥಮ ಹುದ್ದೆ ಪ್ರಜೆ ಅಂತ ಅಂದ್ಕೊಂಡು ತಪ್ಪಾಗ್ಲಿಕ್ಕಿಲ್ಲ. ಸುಪ್ರೀಂ ಕೋರ್ಟ್ ಬಹಳ ಅದ್ಭುತವಾಗಿರ್ತಕ್ಕಂಥದ್ದು ಸ್ಥಾನ. ಆ ಸ್ಥಾನಕ್ಕೆ ಇವತ್ತೊಬ್ಬ ದಲಿತ ಅದನ್ನು ನಡೆಸ್ತಾ ಇದ್ದಾನೆ ಅನ್ನೋದಾದ್ರೆ ಸಹಿಸಿಕೊಳ್ಳದೆ ಇರತಕ್ಕಂಥ ಮನುವಾದಿಗಳು, ಜಾತಿವಾದಿಗಳು ಶತಮಾನಗಳಿಂದಲೂ ಈ ವ್ಯವಸ್ಥೆಯನ್ನು ಹಾಗೆ ಇರ್ಬೇಕಂತಕ್ಕಂಥ ಹುನ್ನಾರ ಮಾಡ್ಕೊಂಡು ಬಂದ ಇರ್ತಕ್ಕಂಥ ಇಂಥವರ ಕೃತ್ಯ ಅಂತಕ್ಕಂಥದನ್ನ ಬೇರೆ ಹೇಳಬೇಕಾಗಿಲ್ಲ. ಯಾವುದೋ ಒಂದು ನೆಪ, ಕಾರಣನೇ ಇಲ್ಲ. ಏನ್ ಹೇಳಿದಿರ ಅವರು? ನೋಡಪ್ಪ, ನೀನ್ ಇಷ್ಟೆಲ್ಲ ಭಕ್ತ ಇದೀಯ, ನಿನ್ ದೇವ್ರನ್ನ ಬೇಡ್ಕೋ, ತಪ್ಪೇನು ಅಂತಕ್ಕಂಥ ಮಾತನ್ನ ಹೇಳಿದ್ರು ಅವರು. ಅದನ್ನ ತಿರುಚಿ ಅದನ್ನ ಏನೋ ಒಂದು ಕಡೆ ತಿರುಚಿ ಆತನಿಗೆ ಆ ಒಂದು ತುಂಬಿದ ಕೋರ್ಟ್ನಲ್ಲಿ ಆತಗೆ ಶೂ ಎಸಿತಾನೆ ಅನ್ನೋದಾದ್ರೆ ನಾವೊಂದ್ ಕಡೆ ವಿಚಾರ ಮಾಡೋಣ. ಈ ದೇಶದಲ್ಲಿ ಕೇಂದ್ರ ಸರ್ಕಾರ ಐತೆ ಐತೆ ಅನ್ನೋದಾದ್ರೆ ಸಾಮಾಜಿಕ ನ್ಯಾಯ ಎಲ್ರಿಗೂ ಒಂದೇ ಅಲ್ವಾ? ಇವತ್ತು ಸಿಜೆಗೆ ಹಂಗಾತ ಅನ್ನೋದಾದ್ರೆ ಇವತ್ತು ಜನಸಾಮಾನ್ಯರ ಪಾಡೇನು? ಒಂದ್ ಕಡೆ ಭಯಾನಕ ಅನಿಸ್ತದೆ ಇದು. ಈ ದೇಶದ ಇತಿಹಾಸದೊಳಗನ ಇಂಥ ಘಟನೆ ಆಗಿರ್ಲಿಲ್ಲ, ಸಾಧ್ಯನೇ ಇಲ್ಲನ್ರಿ. ಇವತ್ತಿಗೂ ಕೂಡ ಸನ್ಮಾನ್ಯ ಪ್ರಧಾನಮಂತ್ರಿ ಅವರು ಅದಕ್ಕೆ ಸರಿಯಾದಂಥ ಮನಸ್ಸಿನಿಂದ ಹೇಳಿಕೆ ಕೊಟ್ಟಿಲ್ಲ. ಘಟನೆ ಆಗಿ 8, 8.5 ತಾಸು ನಂತರ ಅದಕ್ಕೆಲ್ಲೋ ಒಂದ್ ಕಡೆ ಸಾಫ್ಟ್ ಆಗಿ ಪ್ರತಿರೋಧವನ್ನ, ವಿಷಾದವನ್ನು ವ್ಯಕ್ತಪಡಿಸ್ತಾರೆ. ಅದೇ ಬೇರೆದವರಾಗಿದ್ರೆ, ಅದೇ ಒಬ್ಬ ಬೇರೊಬ್ಬ ದಲಿತರ ಆ ಒಂದು ಕೃತ್ಯ ಮಾಡಿದ್ದಾಗಿದ್ರೆ ಏನಾಗ್ತಿತ್ತು ಇವತ್ತು ಪರಿಸ್ಥಿತಿ? ಯೋಚನೆ ಮಾಡ್ರಿ. ಮನುವಾದಿಗಳು, ಜಾತಿವಾದಿಗಳು ಇನ್ನೂ ಕೂಡ ಈ ವ್ಯವಸ್ಥೆಯೊಳಗ ನಮ್ಮನ್ನು ಯಾವ ರೀತಿ ಕಾಣ್ತಾ ಇದ್ದಾರೆ ಅಂತಕ್ಕಂಥ ಸಾಕ್ಷಿ ಇದೆ. ಪರೋಕ್ಷವಾಗಿ ಇದೊಂದು ಸ್ಯಾಂಪಲ್. ಇದರ ಪ್ರತಿಕ್ರಿಯೆ ಕ್ರಿಯೆಗಳನ್ನ ನೋಡ್ಕೊಂಡಾದ್ಮೇಲೆ ಮುಂದೆ ಏನ್ ಮಾಡ್ತಾರೋ ಗೊತ್ತಿಲ್ಲ. ಬಂಧುಗಳ, ತಾವೆಲ್ಲ ಯೋಚನೆ ಮಾಡ್ಬೇಕು.